ಹಾಯ್, ನಮಸ್ಕಾರ ರೀ ಎಲ್ರಿಗೂ. ನಮ್ಮ ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ನನ್ನ ಮುಖದಲ್ಲಿ ಸ್ಮೈಲ್ ಕೇಳ ನೋಡಾತಿರಿ, ನನ್ನ ಮುಖದಾಗ ಖುಷಿ ಕಾಣತೈತಿ ಅಂತ ಅಂದ್ಕೊಡ್ರಿ. ರೂಪಾ ಖುಷಿ ಆಗ್ಯದಾಳ ಅಂತ. ಹೌದು, ಸ್ವಲ್ಪ ಮಟ್ಟಿಗೆ ಖುಷಿ ಅಷ್ಟೇ. ಆದ್ರೆ ನಿಜವಾಗ್ಲೂ ಅಂದ್ಕೊಂಡಿದ್ದಿಲ್ಲ, ಆದ್ರೆ ಆಗೈತಿ. ನಾನು ಎಷ್ಟು ಕಷ್ಟಪಟ್ಟೀನಿ ಅಂತಂದ್ರೆ ಅಷ್ಟು ಕಷ್ಟಪಟ್ಟೀನಿ. ಯಾರು ಏನು ಹೇಳಿದರು ನನಗೆ ಬೇಜಾರೇನಿಲ್ಲ, ನನ್ನ ಇಷ್ಟ ನಾನು ಯೂಟ್ಯೂಬ್ ಚಾನಲ್ ಅಂತ ಅಂದ್ಕೊತೀನಿ. ಆದ್ರೆ ಇವತ್ತಿನ ಸರ್ಪ್ರೈ ಖುಷಿ ವಿಚಾರ ಏನಂತಂದ್ರೆ, ನಿನ್ನೆ ತಾನೇ ಒಂದು ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದೆ. ಒಂದು ಸಾವಿರ ಜನ ಅಂದ್ರೆ ಹಂಗನ್ರಿ, ಹೆಂಗೆ ನಮಗೆ ಸಾವಿರ ಜನ ಬರ್ತಾರೆ, ಹೆಂಗೆ ನಮ್ಮನ್ನು ಎಷ್ಟು ಇಷ್ಟಪಟ್ಟು ನನ್ನ ವಿಡಿಯೋಸ್ ನೋಡ್ತಾರೆ ಅಂತಂದು ಅದು ಮುಖ್ಯ ಆಗಿರ್ತೈತಿ. ಎಷ್ಟು ಕಷ್ಟಪಟ್ಟೀನಿ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ ತೊಗೊಳಕ್ಕೆ, ಅಷ್ಟು ಕಷ್ಟಪಟ್ಟೀನಿ ಅಂತ ಹೇಳ್ತೀನಿ. ಆದ್ರೆ ಯೂಟ್ಯೂಬ್ ಚಾನಲ್ ಮಾಡಾಕತ್ತಿಂದ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಬಾರ್ದು. ಯಾರೇನು ಅವ್ರವ್ರದ್ದು ಟ್ಯಾಲೆಂಟ್ ಇರತ್ತೆ ರೀ, ಅವ್ರದ್ದು ಟ್ಯಾಲೆಂಟು ಅವ್ರ ಇಷ್ಟ, ಅವ್ರ ಇಷ್ಟ ಬಂದಂಗೆ ಇರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ, ಅವರು ಆ ಥರ ಎಲ್ಲ ವೀಡಿಯೋಸ್ ಮಾಡ್ತಿರ್ತಾರೆ. ಒಬ್ಬೊಬ್ರಿಗೆ ಆ ಟ್ಯಾಲೆಂಟ್ ಇರಲ್ಲ, ಏನು ಮಾಡೋಕ್ಕಾಗತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ತಲೆ ಇರುತ್ತೆ, ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ನನಗೂ ಯೂಟಬ್ ಯೂಟ್ಯೂಬಲ್ಲಿ ಬರ್ಬೇಕು, ನನಗೂ ಒಂದು ಸಾವಿರ ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಎಲ್ಲ ನನ್ನ ಸಬ್ಸ್ಕ್ರೈಬರ್ ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡ್ಕೋಬೇಕಂದ್ರೆ ಎಷ್ಟು ಕಷ್ಟ ಐತಿ. ಯಾವುದು ಈಸಿ ಅಲ್ಲ, ಯಾವ ಕೆಲಸನೂ ಈಸಿ ಅಲ್ಲ. ನಿಜ ಹೇಳ್ಬೇಕಂದ್ರೆ ಯಾವ ಕೆಲಸನೂ ಈಸಿ ಅಲ್ಲ. ಏನು ಕೆಲಸ ಮಾಡೋದು ಇದು ಯೂಟ್ಯೂಬ್ ಅಂದರೆ ಸುಮ್ಮನೆ ಸುಮ್ಮನೆ ಬಂದು ಹೋಗೋದಲ್ಲ. ನಾವು ಅದರಲ್ಲಿ ಎಫ್ ಎಫರ್ಟ್ ಹಾಕ್ಬೇಕು. ಎಫರ್ಟ್ ಹಾಕಿದ್ರನ ನಮ್ಗೆ ಸಕ್ಸಸ್ ಸಿಗ್ತೈತಿ. ಆದ್ರೆ ನಮ್ಮ ಟೈಮಿಗೆ ಸಕ್ಸಸ್ ಸಿಗಂಗಿಲ್ಲ. ಅದು ವಾಚ್ ಟೈಮ್ ಒಂದು ಆಗಬೇಕು. ಇವಾಗ ಇವ್ ಒನ್ ಕೆ ಸಬ್ಸ್ಕ್ರೈಬರ್ ಮಾಡಿದ್ದಕ್ಕೆ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನನಗೆ. ಎಷ್ಟು ಕಷ್ಟ ಇರ್ತೈತೆ ಅಂದರೆ ಇದ್ರಾಗ ಎಡಿಟಿಂಗ್ ಮಾಡೋದು, ತಂಬ್ಲೈನ್ ಹಾಕೋದು ಎಲ್ಲ ಕಷ್ಟನ. ಆದ್ರೆ ಒಂದು ಸಲ ಯೂಟ್ಯೂಬಲ್ಲಿ ಬಿದ್ದರೆ ಅದನ್ನು ಬಿಟ್ಟು ಹೋಗಕ್ಕೆ ಆಗಂಗಿಲ್ಲ ರೀ, ಬಿಟ್ಟು ಬಿಡ್ಬೇಕಂತ ಅನ್ಸುತ್ತೆ. ಆದ್ರೆ ಯಾಕೆ ಬಿಡಬೇಕು? ಒಂದು ಸಲ ನಾವು ಮಾಡಾಕತ್ತೀವಿ, ಮತ್ತೆ ಯಾಕೆ ಬಿಡ್ಬೇಕು? ಯಾರು ಏನು ಅಂದ್ರೆ ನಮಗೇನು, ಅವ್ರದ್ದು ಏನು ಮನೆಯಿಂದ ತಂದು ಹಾಕ್ತಾರೆ ನಮ್ಗೆ ಅಂತ. ನಮ್ಮ ಇಷ್ಟ ಅದು, ನಾವು ಮಾಡೋದು ನಮ್ಮ ಇಷ್ಟ, ನೋಡೋರ್ದು ಅವ್ರ ಇಷ್ಟ. ಇನ್ನು ಇಷ್ಟ ಇಲ್ಲಾಂದರೆ ನೋಡೋದು ಬಿಡಲಿ. ಆದರೆ ಇಷ್ಟಪಟ್ಟು ನೋಡ್ತಿರೋ ಸಬ್ಸ್ಕ್ರೈಬರ ಬರೋದು ಯಾವಾಗ್ಲೂ. ಬೇಡ ಅಂದ ಸಬ್ಸ್ಕ್ರೈಬರ್ ಯಾರೂ ಬರಲ್ಲ. ಸಾವಿರ ಸಬ್ಸ್ಕ್ರೈಬರ್ ಅಂದ್ರೆ ಸುಮ್ಮನೆ ಮಾ ಸಾವಿರ ಸಬ್ಸ್ಕ್ರೈಬರ್ ಮಾಡೋದಂದ್ರೆ ಸುಮ್ಮನೆ ಅಲ್ಲ, ಯಾವತ್ತಿಗೂ ಸುಮ್ಮನೆ ಅಲ್ಲ. ಭಾಳ ಅಂದ್ರೆ ಭಾಳ ಕಷ್ಟನೇ ಐತಿ.
ನನಗೆ ಲೈವಲ್ಲಿ ಹೋದಾಗ ಯಾಕೆ ಎಷ್ಟು ಏನಿದ್ರಾಗ ಇದು ಐತಿ ನಿಮ್ಗೆ, ಅಲ್ಲಿ ಒಂದು ಕೆ ಸಬ್ಸ್ಕ್ರೈಬರ್ ಮಾಡಿರಲ್ಲ ಅಂತ ಕೇಳಿದರು. ಅದು ನನಗೆ ಗೊತ್ತಿಲ್ಲ ಹೆಂಗೆ ಮಾಡಿದ್ನ್ಯೋ ಏನು, ಎಲ್ಲ ದೇವರ ಆಶೀರ್ವಾದ. ನನಗೆ ನನಗೆ ಯೂಟ್ಯೂಬಲ್ಲಿ ಅಷ್ಟು ಖುಷಿ ಅಂದ್ರೆ ಅಷ್ಟು ಖುಷಿ ಆಗಿಬಿಟ್ಟೈತಿ. ಏನು ಮಾಡಿ ಹೆಂಗೆ ಆಯ್ತಪ್ಪ ಅಂತ ಎಲ್ಲೆಲ್ಲಿ ಹೋಗಿ ಕೇಳ್ಕೊಂಡಿದ್ದೀನಿ ಗೊತ್ತಾ. ನೋಡೋರಿಗೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಆಗಲ್ಲ ಅಂದರೆ ಬೇಡ, ಅವ್ರದ್ದು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಅವ್ರು ನೋಡಲ್ಲ ನಮ್ಮ ವೀಡಿಯೋ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಂಬಂದ್ರೆ ಅವ್ರ ವೀಡಿಯೋಸ್ ನಮ್ಗೆ ಯಾವಾಗ ನೋಡೋರಿಗೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಬೇಕು ನೀವು ಅಂತ ಹೇಳ್ತೀನಿ ನಾನು. ನೋಡ್ಲಾರ್ದವ್ರಿಗೆ ಮಾಡ್ಲಿಕ್ಕಂದ್ರೆ ವಾಚ್ ಟೈಮು ಕಂಪ್ಲೀಟ್ ಆಗಲ್ಲ. ಇನ್ನು ಎರಡು ತಿಂಗಳು ಅಷ್ಟೇ ನೋಡಬೇಕು ನಾನು. ಇನ್ನು ಅದರಲ್ಲಿ ಗೆಲ್ಲಬೇಕು ಅಂತ ಹೇಳಿದರೆ ಗೆಲ್ಲೇಬೇಕು. ಅದರ ಪ್ರಯತ್ನ ಮಾಡಲಾರ್ದೆ ಇರಬಾರ್ದು, ಯಾವಾಗಲೂ ಪ್ರಯತ್ನ ಇದ್ದೇ ಇರಬೇಕು. ನನಗೆ ಈ ಭಾಳ ಅಂದ್ರೆ ಭಾಳ ಪ್ರಯತ್ನ ಮಾಡಿ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ ಪಡ್ಯಾಕ ಅಷ್ಟಿಷ್ಟು ಕಷ್ಟ ಇರಲ್ಲ, ಯಾವುದು ಅಷ್ಟು ಈಸಿ ಅಲ್ಲ. ಒಂದು ಕೆಲಸ ಮಾಡಬೇಕಂದ್ರೂ ಈಸಿ ಅಲ್ಲ, ಒಂದು ಮನೆ ಕೆಲಸ ಮಾಡಬೇಕು ಅಂದರೂ ಈಸಿ ಅಲ್ಲ, ಯಾವುದು ಈಸಿ ಅಲ್ಲ ರೀ. ಜೀವನದೊಳಗೆ ಕಷ್ಟ ಇದ್ರನ ಮುಂದುವರ್ಯಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಕಪ್ಪ ಅಂದ್ರೆ ಆಗಂಗಿಲ್ಲ ಅದು. ಏನು ಮಾಡಬೇಕು ಏನು ಬಿಡಬೇಕು, ನಮ್ಮದು ಟ್ಯಾಲೆಂಟು ಇರುತ್ತೆ, ಒಬ್ರಿಗೆ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ. ಯಾಕೆ ಅವ್ರಿಗೆ ಇಷ್ಟ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಇಷ್ಟ ಆಗ್ಲಾರ್ದವ್ರು ಬಿಡಿ, ಬ ಪರವಾಗಿಲ್ಲ, ನಮ್ಗೆ ನೋಡಬೇಕು ಅಂತ ಏನಿಲ್ಲ. ಒಂದು ಹೇಟ್ ಇದ್ರಾಗ ವಿಡಿಯೋ ಅಯ್ಯೋ ಏನು ಮಾಡ್ತಾಳೆ ಈಕಿ ಅಂತ ಅಂದ್ಕೊಂಡವ್ರಿಗೆ ನೋಡು, ನಾವು ಏನು ಮಾಡಿ ತೋರಿಸ್ಬೇಕು, ಮಾಡಿ ತೋರಿಸ್ಬೇಕು ಅಂದ್ರೇ ಬರುತ್ತೆ. ಇಲ್ಲಾಂದ್ರೆ ಯಾರೂ ಬಂದು ಕೊಡಲ್ಲ ರೀ. ಕಷ್ಟಕ್ಕೆ ಬಂದು ಎರಡು ದಿನ ಕಣ್ಣೀರು ಹಾಕ್ತಾರೆ, ಹೋಗ್ತಾರೆ ಅಷ್ಟೆ. ಇದ್ರಷ್ಟೇ ನೋಡೋದಿಲ್ಲ ಅಂದರೆ ನೋಡಲ್ಲ. ಹಾಗಾಗಿ ನಮ್ಮ ಇಷ್ಟ, ನಮ್ಮ ಲೈಫ್, ನಮಗೇನು ಅನ್ಸುತ್ತೆ ಏನಾಗತ್ತೆ ಅಂತ ಮಾಡೋದಷ್ಟೇ. ತಪ್ಪು ದಾರಿಗೆ ಹೋಗ್ಲಾರ್ದೆ ಕರೆಕ್ಟಾಗಿ ನೀಟಾಗಿ ಯೂಟ್ಯೂಬ್ ಚಾನಲ್ ಬಳಸ್ಕೊಂಡ್ರೆ ಭಾಳ ಸಪೋರ್ಟಿಂಗಾಗಿ ಯೂಟ್ಯೂಬ್ ಐತಿ. ಆದ್ರೆ ಇಷ್ಟಪಟ್ಟವರು ಒಂದು ಕೆ ಸಬ್ಸ್ಕ್ರೈಬರ್ ನನಗೆ ಕೋಟಿ ಕೋಟಿ ಜನ ಬಂದವ್ರ ಥರ ಆಗಾಕತ್ತೈತಿ. ಎಲ್ಲರಿಗೂ ಎಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ನಮಸ್ಕಾರ ಅಂತ ಹೇಳಾಕತ್ತೀನಿ. ನಾನು ಒಂದು ಕೆ ಸಬ್ಸ್ಕ್ರೈಬರ್ ನಿನ್ನೆನೇ ನಾನು ತುಪ್ಪದ ದೀಪ ಹಚ್ಬಿಟ್ಟೆ ದೇವ್ರಿಗೆ, ಅಷ್ಟು ಖುಷಿ ಆಗೈತಿ ನನಗೆ ಅಂತ ಹೇಳಾಕತ್ತೀನಿ. ಇಷ್ಟು ಹೇಳ್ತೀನಿ. ನನಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತ ನೋಡಾಕತ್ತೀರಿ ನೋಡಿರಿ ಅಂತ ಹೇಳ್ತಾ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಾಕತ್ತೀರ. ಇನ್ನು ವಾಚ್ ಟೈಮು ಆದರೆ ಮುಗ್ದೇ ಹೋಯಿತು. ನನಗೆ ತುಂಬ ತುಂಬ ಖುಷಿ ಆಗೈತಿ ಈಗ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನಿಸ್ತು, ಅದಕ್ಕೆ ಹಂಚ್ಕೊಂಡೀನಿ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮಾಡಿ ಬೇ ಮರಿಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ರೀ ಎಲ್ರಿಗೂ.